ಬ್ರಹ್ಮಾವರದಲ್ಲಿ ಒಂದು 3 ಕಿಲೋಮೀಟರ್ಗಳಷ್ಟು ದೂರ, ಅಂದರೆ ಮಾಬುಕಳ ಸೇತುವೆಯಿಂದ ಭದ್ರಗಿರಿಯವರೆಗೆ ಸರ್ವಿಸ್ ರೋಡ್ ಮತ್ತು ಬ್ರಹ್ಮಾವರದಲ್ಲಿ 7 ಪಿಲ್ಲರ್ಗಳ ಫ್ಲೈಓವರನ್ನು ರಚಿಸಬೇಕೆಂದು ಬಹಳಷ್ಟು ಸಮಯದಿಂದ, ದಶಕದಿಂದಲೇ ನಾವು ಈ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ, ಹೋರಾಟಗಳನ್ನು ಮಾಡ್ತಾಯಿದ್ದೀವಿ. ಇವರು ಅದಕ್ಕೆ ಸ್ಪಂದಿಸ್ತಾ ಇಲ್ಲ, ಯಾರು NHAIನವರು. ನಾವು ಭಾಳಷ್ಟು DC ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಕೂಡ ನಾವು ಇದನ್ನು ಪ್ರತಿಪಾದಿಸಿದ್ದೀವಿ. ಈಗ ನಾವೊಂದು ಇವತ್ತು ಊರಿನ ಎಲ್ಲ ಪ್ರಮುಖರು ಸೇರಿ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೀವಿ. ನಮಗೆ ಆಗಸ್ಟ್ ಅಂತ್ಯದ ಒಳಗೆ ಈ ಒಂದು ಬ್ರಹ್ಮಾವರದಲ್ಲಿ 3 ಕಿಲೋಮೀಟರ್ವರೆಗೆ ಒಂದು ಸರ್ವಿಸ್ ರೋಡುಗಳನ್ನು ರಚಿಸುವಂತಹದ್ದು, ಭದ್ರಗಿರಿಯಿಂದ ಮಾಬುಕಳ ಸೇತುವೆಯವರೆಗೆ ಎರಡೂ ಭಾಗದಲ್ಲಿ ರಚಿಸುವಂತಹದ್ದು, ಮತ್ತು ಫ್ಲೈಓವರ್ 7 ಪಿಲ್ಲರ್ ಫ್ಲೈಓವರ್ಗಳನ್ನು ರಚಿಸುವಂತಹದ್ದು, 3 ಕಡೆ ಮೀಡಿಯನ್ ಓಪನ್ಗಳನ್ನು ಮಾಡುವಂತಹದ್ದು. ಈ ವಿಚಾರದಲ್ಲಿ ನಮಗೆ NHAI ಅಥವಾ ಸಂಬಂಧಪಟ್ಟವರು ಲಿಖಿತ ಆಶ್ವಾಸನೆಯನ್ನು ನೀಡದೇ ಇದ್ದ ಪಕ್ಷದಲ್ಲಿ ನಾವು 4ನೇ ತಾರೀಕು ಸೆಪ್ಟೆಂಬರ್ ಬ್ರಹ್ಮಾವರ ಬಂದ್ ಮಾಡ್ತೀವಿ. ಹಾಗೆ ನಾವು ಫಾರ್ಚೂನ್ ಹೋಟ್ಲಿಂದ ಇಲ್ಲಿಯವರೆಗೆ ಧರ್ಮಾವರ ಆಡಿಟೋರಿಯಂವರೆಗೆ ನಾವು 8 ಗ್ರಾಮದ ಜನಗಳು, ಸಂಘ ಸಂಸ್ಥೆಯರು ಸೇರಿಕೊಂಡು ಸರ್ವಿಸ್ ರೋಡ್ಗಳನ್ನು ನಾವೇ ರಚಿಸ್ತೀವಿ. ಇದು ಮೊದಲನೆಯ ಹಂತ. ಆ ಸರ್ವಿಸ್ ರೋಡ್ಗಳನ್ನು ರಚಿಸಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಯವರು NHAIನವರಿಗೆ ಸೂಚಿಸಬೇಕು. ನಮಗೆ ಟಿಪ್ಪರು, JCB ಮುಂತಾದ ಯಂತ್ರಗಳ ಅವಶ್ಯಕ ಇರುತ್ತದೆ. ಮ್ಯಾನ್ಯುವಲ್ ಕೆಲಸಗಳನ್ನು ನಾವೇ ಮಾಡ್ತೀವಿ. ಈ ಮೊದಲನೇ ಹಂತದಲ್ಲಿ ಈ ರಸ್ತೆಯನ್ನು ನಾವು ಖಂಡಿತ ನಿರ್ಮಿಸ್ತೀವಿ ಅಂತ ಹೇಳ್ಕೊಂಡು, ಯಾಕೆಂದರೆ ಇವರು NHAIನವರು ಮುಂಗೈಗೆ ಬೆಲ್ಲ ಹಾಕ್ತಾರೆ. ಅವರು ಇಲ್ಲಿ 400 ಮೀಟ್ರು ರೋಡನ್ನು ಅವರು ಮಾಡ್ತಾ ಇದ್ದಾರೆ, ಅದಕ್ಕೆ ಒಂದು ಮಂಜೂರಾತಿ ಇಲ್ಲ. ಅದಕ್ಕೆ ಇವರಿಗೆ ಹಿಂದೆ ಆದಂಥ ಟೆಂಡರ್ನಲ್ಲಿ 22/7/24ಕ್ಕೆ ಆದಂಥ ಟೆಂಡರ್ನಲ್ಲಿ ಇದನ್ನು 400 ಮೀಟರ್ ಎಕ್ಸ್ಟೆಂಡ್ ಮಾಡಲಿಕ್ಕಾದರೆ ಇವರಿಗೆ ನಾವು ಕೇಳುವಂಥ 3 ಕಿಲೋಮೀಟರನ್ನು ಎಕ್ಸ್ಟೆಂಡ್ ಮಾಡಲಿಕ್ಕೆ ಇವರು ಸಾಧ್ಯತೆ ಇಲ್ವ ಇವರಿಗೆ? ಆದ್ದರಿಂದ 4ನೇ ತಾರೀಕು ನಾವು ಏನು ಹಮ್ಮಿಕೊಂಡಿದ್ದೀವಿ ಆ ಕಾರ್ಯಕ್ರಮವನ್ನು ನಾವು ಮಾಡೇ ಮಾಡ್ತೀವಿ ಎನ್ನುವುದನ್ನು ಈ ಸಂದರ್ಭದಲ್ಲೇ ಸ್ಪಷ್ಟಪಡಿಸಲಿಕ್ಕೆ ಇಚ್ಛೆ ಪಡ್ತೀವಿ.
ಈಗ ಧರ್ಮಾವರಂಯಿಂದ ಫಾರ್ಚೂನ್ ತನಕ ಎಷ್ಟು ಮೀಟರ್ ಅದು?
ಅದು it's about ಒಂದು 600 ಮೀಟರ್ಸ್ ಆಗ್ತದೆ. ಅಷ್ಟನ್ನು ಮಾಡಿ
ಮ್ಯಾನ್ಯುವಲ್ ಆಗಿ ನೀವು ಮಾಡ್ತೀರಿ, ಮೆಟೀರಿಯಲ್ಸ್
ಮೆಟೀರಿಯಲ್ ನಾವು ತಗೊಂಡು ಬರ್ತೀವಿ. ನಮಗೆ ಅವರದ್ದು ಇದು ಬೇಕು, ಮೆಷಿನರಿ ಅವ್ರು ಕೊಡಬೇಕು. ಅವ್ರ ಹತ್ರ ಹಣ ಇಲ್ಲಲ್ಲ. ಈ ಹೈವೇ ಹೋರಾಟವನ್ನು ಪ್ರಾರಂಭ ಮಾಡಿದ ಬ್ರಹ್ಮಾವರಕ್ಕೆ ಇವರು 400 ಮೀಟರ್ ರೋಡ್ಗಳನ್ನು ಕೊಡ್ತಾರೆ, ಹಣ ಇಲ್ಲಲ್ಲ ಅವರ ಹತ್ರ. ಅವ್ರ ಹತ್ರ ಹಣ ಇಲ್ಲದ್ರಿಂದ ಮ್ಯಾನ್ ಪವರ್ ನಾವು ಕೊಡ್ತೀವಿ. ಎಲ್ಲ ಜನಗಳು ಸೇರಿಕೊಂಡು ಕೆಲಸ.
ಬ್ರಹ್ಮಾವರ ಬಂದ ದಿವಸ ಇದು ಪೇಟೆ ಮತ್ತು ಅಂಗಡಿಗಳು
ಎಲ್ಲ ಎಲ್ಲ ರಿಕ್ವೆಸ್ಟ್ ಮಾಡ್ತೀವಿ, ಬಂದಿಗೆ ರಿಕ್ವೆಸ್ಟ್ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಸರ್, ಮಳೆ
ಯಾವುದೇ ಮುನ್ಸೂಚನೆಗಳಿಲ್ಲ. ಈಗ ನಾನು ಪ್ರಸ್ತುತಪಡಿಸಿರುವ ದಾಖಲೆಗಳು ಅದು RTIನಲ್ಲಿ ಪಡೆದುಕೊಂಡಿರುವಂಥದ್ದು, ಯಾವುದೇ ಮುನ್ಸೂಚನೆಗಳಿಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು. ಆಗಸ್ಟ್ ಎಂಡ್ ಒಳಗೆ ಅವರು ಲಿಖಿತ ಮೂಲಕವಾಗಿ ನಮಗೆ ತಿಳಿಸಲಿ.
ನಿಮ್ಮ ಸಭೆ ಕರಿಬೇಕು,
ನಮ್ಮ ಸಭೆ ಕರೆದು ಬ್ರಹ್ಮಾವರದಲ್ಲೇ ಕರಿಬೇಕು ಅವರು, ಈ ಸಂಘಟನೆಯನ್ನು ಮಾತ್ರ ಕರಿಬೇಕು ಅವರು. ಕರೆದು ಲಿಖಿತ ಮೂಲಕವಾಗಿ ಅವ್ರು ಹೇಳಿ, ನಾವು ಇದನ್ನು ಮಾಡ್ತೀವಿ, ನಿಮ್ಮ ಒಟ್ಟಿಗೆ ನಾವಿದ್ದೀವಿ ಅಂತೇಳಿ ಅವ್ರು ಹೇಳಿ, ಇಲ್ಲ ಅಂದರೆ ನಾವು 4ನೇ ತಾರೀಕು ಮಾಡೋದು ಶತಸಿದ್ಧ. ಇವರು ಮಾಡಿದರೂ ಆಗ್ತದೆ, ಸಂಸದರು ಮಾಡಿದರೂ ಆಗ್ತದೆ, ಜಿಲ್ಲಾಧಿಕಾರಿ ಮಾಡಿದರೂ ಆಗ್ತದೆ. ಬಟ್ NHAIನವರು ಸ್ಪಷ್ಟ ಉತ್ತರ ಕೊಡಬೇಕು.
ಕ್ಲಿಯರ್ ಅಥಾರಿಟಿ ಅವ್ರು ಮಾಡಿ ನಿಮಗೆ ಲಿಖಿತ ಹೇಳಿಕೆ ಕೊಡ್ತಾರೆ.
ಲಿಖಿತ ಹೇಳಿಕೆ ಕೊಡಬೇಕು, ಲಿಖಿತವಾಗಿ ನಮಗೆ ಆದೇಶ ಕೊಡಬೇಕು. ನಾವು ಕೇಂದ್ರ ಸರ್ಕಾರವನ್ನು ಅಪ್ರೋಚ್ ಆಗ್ತೀವಿ.
ಈಗ ಇವತ್ತಿನ ಸಭಾ ನಡಾವಳಿಯನ್ನು ನೀವೆಲ್ಲರಿಗೆ ಕಳಿಸುವಂತ ಇದು ಮಾಡ್ತೀರಿ.
ಅಲ್ಲ, ನಾವು ಲೆಟರ್ ಬರಿತೀವಿ.
ನಿರ್ಣಯ
ಇಂದಿನ ನಿರ್ಣಯದ ಪ್ರಕಾರ ಪ್ರತಿಯೊಬ್ಬರಿಗೂ DCಗೆ ಬರಿತೀವಿ, MPಗೆ ಬರಿತೀವಿ, MLAರಿಗೆ ಬರಿತೀವಿ, ಕೇಂದ್ರ ಸರ್ಕಾರಕ್ಕೂ ಬರಿತೀವಿ, ರಾಜ್ಯ ಸರ್ಕಾರಕ್ಕೂ ಬರಿತೀವಿ, ಎಲ್ರಿಗೂ ಬರಿತೀವಿ.
ಇನ್ನು ಒಂದು ತಿಂಗಳು ಗಡುವು.
ಒಂದು ಆಗಸ್ಟ್ 30ರವರೆಗೆ ಗಡುವು. ಯಾಕಂದರೆ ನಾವು ಕರೆಸ್ಪಾಂಡೆನ್ಸ್ ಮಾಡಬೇಕಲ್ಲ.
Thank you.
ಖಾಲಿ ಅಡ್ವರ್ಟೈಸ್ಮೆಂಟನ್ನು ಹಾಕಲಿಕ್ಕೆ
ಮತ್ತೆ ಕಡೆಗೆ ನಾಳೆ ಅಲ್ಲಿ ಸರಿಯಾಗಿ ಕೂತ್ಕೊಂಡು ಅಲ್ಲಿ ಸೈಡಿಗೆ ಬ್ಯಾನರ್ ಕಟ್ತಾರೆ, ಅದ್ರೊಳಗೆ ಸರ್ವೆ ಕೆಲವು ಕಡೆ ಬಸ್ ಸ್ಟ್ಯಾಂಡ್
ಸರ್ವಿಸ್ ರೋಡ್ ಆದ್ಮೇಲೆ ಯೂಸ್ ಆಗುತ್ತೆ.
ಆಗೋದಿಲ್ಲ. ಅದು ಒಂದು ರೆಮಿಡಿ ಅಲ್ವೇ ಅಲ್ಲ. ನಲ್ಲಿ ಸೂಚಿಸಿದ ಮೇಲೆ ಇವರು ತುರ್ತು ಕಾಮಗಾರಿಯನ್ನ ನಿರ್ವಹಿಸ್ತೀವಿ ನಾವು ಅಂತೇಳಿ ಅಲ್ಲೇ ಕಮಿಟ್ಮೆಂಟ್ ಇವರು ಕೊಟ್ಟ ಮೇಲೆ ಇವರು ಇಮಿಡಿಯೇಟ್ ಆಗಿ ಕಾಂಟ್ರಾಕ್ಟರ್ಗೆ ಲೆಟರ್ ಬರೆದು ವರ್ಕನ್ನು ಸ್ಟಾರ್ಟ್ ಮಾಡಬೇಕಿತ್ತಲ್ಲ. ನಿಮ್ಮ ಮೇ 1ರೊಳಗೆ ಕೆಲಸ ಆಗ್ಬಿಡ್ತಿತ್ತಲ್ಲ ಅದು. ಇವರು 24ಕ್ಕೆ ಪುನಃ ಸಂಸದರು ಇಲ್ಲಿಗೆ ಬಂದ ಮೇಲೆ 25ಕ್ಕೆ ಲೆಟರನ್ನು ಕೊಡ್ತಾರೆ, ಮೇ 1ಕ್ಕೆ ಇವರು ಕಾಮಗಾರಿಯನ್ನು ಇವರು ಪ್ರಾರಂಭಿಸ್ತಾರೆ. ಮಳೆ ಬರುವಾಗ ಇವರು ಕಾಮಗಾರಿಯನ್ನು ಪ್ರಾರಂಭಿಸ್ತಾರೆ. ಇವರು 29/10 ಅಥವಾ 10/4 ಅದಕ್ಕೆ ಸ್ಟಾರ್ಟ್ ಮಾಡಿದ್ದಿದ್ರೆ ಮೇ 10ರವರೆಗೆ ಅವಕಾಶಗಳಿತ್ತು ರಸ್ತೆಯನ್ನು ಮಾಡಲಿಕ್ಕೆ, ಒಂದು ತಿಂಗಳ ಅವಕಾಶಗಳಿತ್ತು. ಅಲ್ಲಿ ಹೇಳಿದ್ದು ಸಂಸದರು ಹೇಳಿದ್ದು ಇವರಿಗೆ ಸಾಕಾಗುದಿಲ್ವಾ? ಹೀಗೆ ಇವರಿಗೆ ಪುನಃ ಸ್ಪಾಟಿಗೆ ಬಂದು ಇವರು ಹೇಳಬೇಕಾ ನೀವು ಇದನ್ನು ಪ್ರಾರಂಭ ಮಾಡಿ ಅಂತೇಳಿ? ಅಲ್ಲಿ ಕಮಿಟ್ಮೆಂಟ್ ಉಂಟಲ್ಲ ಅವರದ್ದು, ಆ ಲೆಟರಲ್ಲಿ ನೋಡಿ ನಿಮಗೆ ಅವರ DC ನಿರ್ಣಯ 8/4ರಲ್ಲಿ DCಯ ನಿಮ್ಮ ಇದರಲ್ಲಿ ನಡವಳಿಯಲ್ಲಿ ಬಹಳ ಸ್ಪಷ್ಟವಾಗಿದೆ. 8/4/25ಕ್ಕೆ ಅಧ್ಯಕ್ಷತೆ ವಹಿಸಿದ್ದು ಇವರೇ, ನಮ್ಮ ಸಂಸದರೇ. ಅದರಲ್ಲಿ ಹೇಳ್ತಾರಲ್ಲ ಅವರು, ಮಳೆಗಾಲ ಟೆಂಡರ್ ಪ್ರೊಸೆಸ್ ಮಾಡಲು ಕಾಮಗಾರಿ ಫ್ಲೈಓವರ್ ಪ್ರೊಸೆಸ್ ಇದು ಪ್ರಗತಿಯಲ್ಲಿರ್ತದೆ. ಕಾಮಗಾರಿ ಪ್ರಾರಂಭಿಸಲು ಟೆಂಡರ್ ಪ್ರೊಸೆಸ್ ಮಾಡಲು ಸಮಯಾವಕಾಶ ಬೇಕಾಗಿರುತ್ತದೆ. ಅಷ್ಟರಲ್ಲಿ ಮಳೆಗಾಲ ಪ್ರಾರಂಭವಾಗಿ ಮಳೆಗಾಲ ಮುಕ್ತಾಯಗೊಂಡ ನಂತರ ನಾವು ಮಾಡ್ತೇವೆ. ಪ್ರಸ್ತುತ ಸದ್ಯ ಪ್ರದೇಶದಲ್ಲಿ ತುರ್ತಾಗಿ ಅವಶ್ಯಕತೆ ಇರುವ ಸರ್ವಿಸ್ ರಸ್ತೆಯನ್ನು ಮಾಡುವುದಾಗಿ ತಿಳಿಸಿದ್ದಾರೆ. ಯಾವಾಗ? 8ಕ್ಕೆ. ಇವರು 9ಕ್ಕೆ ಲೆಟರ್ ಬರೀಬಹುದಿತ್ತು, 10ಕ್ಕೆ ಲೆಟರ್ ಬರೀಬಹುದಿತ್ತು, ಇಮಿಡಿಯೇಟ್ ವರ್ಕನ್ನು ಸ್ಟಾರ್ಟ್ ಮಾಡ್ಬೋದಿತ್ತು. ಮೇ 10ರವರೆಗೆ ಫುಲ್ ಅವಕಾಶ ಇತ್ತು. ಮಳೆ ಬರಲಿಲ್ಲ ಮೇ 10ರವರೆಗೆ. ಒಂದು ಇಲ್ಲಿ ಸೇರಿದಂಥ ಎಲ್ಲರೂ ವಾಹನ ಚಾಲಕ ಮಾಲಕ ಸಂಘದವರಿದ್ದಾರೆ, ಟೆಂಪೋ ಇದ್ದಾರೆ, ರಿಕ್ಷಾ ಇದ್ದಾರೆ, ಕಾರಿನವರಿದ್ದಾರೆ, ವಿವಿಧ ಸಂಘಟನೆಗಳವರಿದ್ದಾರೆ. ನಾವೆಲ್ಲರೂ ಏನು ತೀರ್ಮಾನ ತೆಗೆದುಕೊಂಡಿದ್ದೀವಿ ಅಂದರೆ, ಹೆದ್ದಾರಿಯವರು ನಮ್ಮ ಮೂಲ ಬೇಡಿಕೆಯಾದ ಮಾಬೂಕಳದಿಂದ ಭದ್ರಗಿರಿವರೆಗೆ ಎರಡು ಕಡೆಗಳಲ್ಲಿ ಸರ್ವಿಸ್ ರಸ್ತೆಗಳನ್ನು ತುರ್ತು ನಿರ್ಮಾಣವನ್ನು ಮಾಡಬೇಕು. ಬ್ರಹ್ಮಾವರದಲ್ಲಿ 7 ಪಿಲ್ಲರ್ ಫ್ಲೈಓವರನ್ನು ಮಾಡಬೇಕು. 3 ಕಡೆಗಳಲ್ಲಿ ಮೀಡಿಯನ್ ಓಪನ್ ನಾವು ಕೇಳಿರುವುದನ್ನು ಮಾಡಬೇಕು. ಇದಕ್ಕೆ ನಾವು ಅವರಿಗೆ ನಮಗೆ ಈ ಆಗಸ್ಟ್ ಅಂತ್ಯದವರೆಗೆ ನಾವು ಅವರಿಗೆ ಒಂದು ಅವಕಾಶವನ್ನು ನಾವು ಕೊಡ್ತಾ ಇದ್ದೇವೆ. ಈ ಸಂಬಂಧ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ನಾವು ಇಮಿಡಿಯೇಟ್ ಆಗಿ ಒಂದು ಲೆಟರನ್ನು ನಾವು ಬರೀತೇವೆ. ಒಂದು ವೇಳೆ ಅವರು ಆಗಸ್ಟ್ ಅಂತ್ಯದ ಒಳಗೆ ಈ ಕಾಮಗಾರಿಯನ್ನು ನಾವು ಮಾಡ್ತೇವೆ ಅಂತೇಳಿ ನಮ್ಮ ಸಮಿತಿಯ ಒಂದು ಸಭೆಯನ್ನು ಕರೆದು ಲಿಖಿತ ಮೂಲಕವಾಗಿ ನಮಗೆ ಒಂದು ಆಶ್ವಾಸನೆಯನ್ನು ಕೊಡದಿದ್ದಲ್ಲಿ ಬಾಯಿ ಹೇಳಿಕೆ ಆಗುವುದಿಲ್ಲ. ಲಿಖಿತ ಮೂಲಕವಾಗಿ ಅವರು ಕೊಡಬೇಕು. ಕೊಡದೇ ಇದ್ದ ಪಕ್ಷದಲ್ಲಿ 4/9/25ಕ್ಕೆ ನಾವು ಬ್ರಹ್ಮಾವರ ಬಂದ್ ಮಾಡ್ತೇವೆ. ಮತ್ತು ಅವ್ರ ಹತ್ರ ಈಗ ಅವರು 400 ಮೀಟರ್, ಇಷ್ಟು ದೊಡ್ಡ ಪ್ರಾಜೆಕ್ಟ್ನಲ್ಲಿ ಕೇವಲ 400 ಮೀಟರ್ ರಸ್ತೆಯನ್ನು ಮಾಡಲಿಕ್ಕೆ ಮಾತ್ರ ಅವರು ಹೊರಟಿರುವುದಲ್ವಾ? ಹಾಗಾಗಿ ಅವರ ಹತ್ರ ಹಣ ಇಲ್ಲ ಅಂತ ಕಾಣ್ತದೆ. ಆದುದರಿಂದ ನಾವು 4/9/25ಕ್ಕೆ ಫಾರ್ಚೂನ್ ಹೋಟ್ಲಿಂದ ಧರ್ಮಾವರ ಆಡಿಟೋರಿಯಂನವರೆಗೆ ನಾವು 8 ಗ್ರಾಮದ ಜನಗಳು, ಸಂಘ ಸಂಸ್ಥೆಯರು ಸೇರಿಕೊಂಡು ನಾವು ರಸ್ತೆಯನ್ನು ನಿರ್ಮಿಸ್ತೇವೆ, ಸರ್ವಿಸ್ ರೋಡನ್ನು ನಾವು ನಿರ್ಮಿಸ್ತೇವೆ. ಇದು ಪ್ರತಿಭಟನೆಯ ಇನ್ನೊಂದು ಅಂಗ. ಇದಕ್ಕೆ JCB ಮತ್ತು ಟಿಪ್ಪರ್ಗಳನ್ನು, ಹಿತಾಚಿಗಳನ್ನು NHA ಅವರೇ ಕೊಡುವಂತೆ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಲೆಟರ್ ಬರೀತೇವೆ, ನೀವು ಅವರಿಗೆ ಸೂಚನೆಯನ್ನು ಕೊಡಬೇಕು ಅಂತ. ಇದು ಇಂದಿನ ನಮ್ಮ ಸಭೆಯ ತೀರ್ಮಾನ. ಜನರನ್ನ ದಾರಿ ತಪ್ಪಿಸಬಾರದು. ನೀವೀಗ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ ಎಲ್ಲ ಮಿತ್ರರಲ್ಲಿ ಒಂದು ಹೇಳ್ತೇನೆ, ನಿಮಗೆ ನಾನು ಅಟ್ಯಾಚ್ ಮಾಡಿರುವಂಥ ದಾಖಲೆಗಳಲ್ಲಿ ಏನಾದರೂ ಕ್ಲಾರಿಫಿಕೇಶನ್ ಮೇಲೆ ದಯವಿಟ್ಟು ಫೋನ್ ಮಾಡಿ. ಇದು 100% RTI ಇಂದ ಪಡೆದುಕೊಂಡಂತ. ಈಗ ಸ್ವಲ್ಪ ಈ ಪಬ್ಲಿಕ್ ಜೊತೆ ಟೈಅಪ್ ಆಗಿದ್ದಾರೆ ಅಂತ ಕಾಣ್ತದೆ. ನಾನು ಹೊಡೆದಾಗ ಮಾಡು, ನಾನು ಹತ್ತ, ನೀನು ಹತ್ತಾಗ ಮಾಡು, ನಾನು ಹೊಡೆದಾಗ ಮಾಡ್ತೀನಿ.
ಮಣ್ಣು ಹಾಕಿದ್ರು ಮಣ್ಣೆಲ್ಲ ನೀರಲ್ಲಿ
ನೀರಲ್ಲಿ ಹೋಗ್ತದೆ. ಇನ್ನು ಭುಜಂಗ್ ಶೆಟ್ಟರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಹಾಗೆ ಬಾಲಕೃಷ್ಣ ಶೆಟ್ಟರು, CITU ಅಲ್ಲ, CITU ಜಿಲ್ಲಾ ಉಪಾಧ್ಯಕ್ಷರು, ಆಮೇಲೆ ರಾಜು ಪೂಜಾರಿ, ರಿಕ್ಷಾ ಅಸೋಸಿಯೇಷನ್ನ ಗೌರವಾಧ್ಯಕ್ಷರು, ರಮೇಶ್ ನಾಯ್ಕ್, ಟ್ಯಾಕ್ಸಿ ಯೂನಿಯನ್ನವರು,
ಗೌರವಾಧ್ಯಕ್ಷ. ರಾಜು ಪೂಜಾರಿ.
ಮತ್ತು ಇವರು ಬಂದಿದ್ದರು, ಟೆಂಪೋ ಗೌರವಾಧ್ಯಕ್ಷರು ವಿಶ್ವನಾಥ್.